Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಮಹಾರಾಷ್ಟ್ರದ ಮಹಾ ಎಲೆಕ್ಷನ್ ನಡೆದು ರಿಸಲ್ಟ್ ಕೂಡ ಬಂದಿದೆ. ಅಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದ್ರ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇತ್ತು. ಯಾಕಂತ ಹೇಳಿದ್ರೆ ಅಲ್ಲಿ ಮುಖ್ಯಮಂತ್ರಿ ರೇಸ್ನಲ್ಲಿ Devendra Fadnavis, Eknath Shindhe ಹಾಗೆ ಅಜಿತ್ ಪವಾರ್ ಅವರು ಇದ್ರು. ನಂತರದಲ್ಲಿ ಏನಂತ ಹೇಳಿದ್ರೆ ಈ ಬಾರಿ BJP ಗೆ ಅತ್ಯಂತ ಹೆಚ್ಚಿನ ಸೀಟ್ ನೂರ ಮೂವತ್ತೆರಡು ಸೀಟ್ ಬಂದಿರುವ ಕಾರಣ BJP ಈ ಬಾರಿ ತನ್ನ ಒಬ್ಬ ಕ್ಯಾಂಡಿಡೇಟನ್ನು, ತನ್ನ ಅಭ್ಯರ್ಥಿಯನ್ನ ಮುಖ್ಯಮಂತ್ರಿಯಾಗಿ ಘೋಷಿಸಿತು. Devendra Fadnavis ಅವರು ಮುಖ್ಯಮಂತ್ರಿಯಾದರು. Eknath Shindhe ಹಾಗೆ ಅಜಿತ್ ಪವಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಇದೀಗ ಮಹಾರಾಷ್ಟ್ರದಲ್ಲಿ ಸಂಪುಟ ವಿಸ್ತರಣೆ ನಡೆದಿದ್ದು BJP ಯ ಸೂತ್ರವನ್ನ ಶಿಂದೆ ಬಣ ಒಪ್ಕೊಂಡಿದ್ದಾರೆ. ಶಿಂದೆ ಬಣ ಹಾಗೆ ಅಜಿತ್ ಪವಾರ್ ಅವರು ಒಪ್ಕೊಂಡಿದ್ದಾರೆ. ಅದರಂತೆ ಭಾನುವಾರ ಸಂಪುಟ ವಿಸ್ತರಣೆ ಕೂಡ ನಡೆದಿದೆ. ಆದರೆ ಈ ಸಂದರ್ಭದಲ್ಲಿ ಅಜಿತ್ ಪವಾರ್ ಬಣದಲ್ಲಿ ಒಂದು ರೀತಿಯಲ್ಲಿ ಅಸಮಾಧಾನದ ಹೊಗೆ ಮೂಡಿದೆ. ಅಜಿತ್ ಅವರು ಇದನ್ನ ಹೇಗೆ ಸರಿಪಡಿಸ್ತಾರೆ ಅನ್ನೋದನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಹಾಗೆ ಶಿಂದೆಯವರಿಗೆ ಸಮಾಧಾನ ತಂದಂತಹ ಆ ಸೂತ್ರ ಯಾವುದು ಅದನ್ನು ಕೂಡ ನೋಡೋಣ. ಸ್ನೇಹಿತರೆ, ಮಹಾರಾಷ್ಟ್ರ ಮುಖ್ಯಮಂತ್ರಿ Devendra Fadnavis ಭಾನುವಾರ ಸಂಪುಟ ವಿಸ್ತರಣೆ ಮಾಡಿದ್ದಾರೆ. ವಿಧಾನಸಭಾ ಚುನಾವಣೆಯ ಬಳಿಕ ಡಿಸೆಂಬರ್ ಐದರಂದು Mahayuti ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತ್ತು. Devendra Fadnavis ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. Eknath Shindhe, ಅಜಿತ್ ಪವಾರ್ ಉಪಮುಖ್ಯಮಂತ್ರಿಗಳು. ಆದರೆ ಖಾತೆ ಹಂಚಿಕೆ, ಸಂಪುಟ ವಿಸ್ತರಣೆ ಬಾಕಿಯಾಗಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ BJP ಏಕಾಂಗಿಯಾಗಿ ಆಗ್ಲೇ ಹೇಳಿದಂತೆ ನೂರ ಮೂವತ್ತೆರಡು ಸೀಟ್ಗಳಲ್ಲಿ ಜಯವನ್ನ ಗಳಿಸಿದೆ. ರಾಜ್ಯದಲ್ಲಿ ಮತ್ತೆ Mahayuti ಮೈತ್ರಿಕೂಟ ಸರ್ಕಾರ ರಚನೆ ಮಾಡಿದೆ. ಮುಖ್ಯಮಂತ್ರಿ ಬದಲಾವಣೆಯಾಗಿದ್ದು ಈ ಬಾರಿ BJP ಯ Devendra Fadnavis ಮುಖ್ಯಮಂತ್ರಿಯಾಗಿದ್ದಾರೆ. ಇನ್ನು ಡಿಸೆಂಬರ್ ಐದರಂದು ಪ್ರಮಾಣ ವಚನ ನಡೆದ್ರೂ ಕೂಡ ಸಂಪುಟ ವಿಸ್ತರಣೆ ಬಹಳ ತಡವಾಗಿ ಆಯಿತು. ವಿಧಾನಸಭಾ ಚಳಿಗಾಲದ ಅಧಿವೇಶನ ಡಿಸೆಂಬರ್ ಹದಿನಾರರಂದು ಆರಂಭವಾಗಲಿದೆ. ಆದರೆ ಇದಕ್ಕೆ ಮೊದಲು ಅಂದ್ರೆ ಭಾನುವಾರ ಸಂಪುಟ ವಿಸ್ತರಣೆ ಆಗಿದೆ. ಇನ್ನು ಏಕನಾಥ್ ಶಿಂದೆಯನ್ನ ಸಮಾಧಾನ ಪಡಿಸಿದ BJP ಯ ಸೂತ್ರ ಏನು ಅನ್ನೋದನ್ನ ನೋಡೋದಾದ್ರೆ, BJP ಮತ್ತು ಶಿವಸೇನೆ ನಾಯಕ Eknath Shindhe ನಡುವೆ ಖಾತೆ ಹಂಚಿಕೆ ಜಟಾಪಟಿ ಕಾರಣಕ್ಕೆ ಸಂಪುಟ ವಿಸ್ತರಣೆ ವಿಳಂಬವಾಗಿತ್ತು ಅಂತ ಹೇಳಲಾಗ್ತಾ ಇದೆ. BJP ಖಾತೆಗಳ ಕುರಿತು ಇನ್ನೊಬ್ಬ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಜೊತೆಗೆ ಈಗಾಗಲೇ ಅಂತಿಮ ಹಂತದ ಮಾತುಕತೆ ಪೂರ್ಣಗೊಳಿಸಿದೆ. BJP ಯ ಹಿರಿಯ ನಾಯಕರ ಹೇಳಿಕೆಯ ಪ್ರಕಾರ ಒಟ್ಟು ಮೂವತ್ಮೂರು ಶಾಸಕರು Devendra Fadnavis ಸಂಪುಟವನ್ನ ಸೇರಲಿದ್ದಾರೆ. ಇವರಲ್ಲಿ BJP ಹನ್ನೆರಡು, ಶಿವಸೇನೆ ಅಂದ್ರೆ Eknath Shindhe ಬಣ ಮತ್ತು ಎನ್ಸಿಪಿ ಅಂದ್ರೆ ಅಜಿತ್ ಪವಾರ್ ಬಣ ಹತ್ತು ಶಾಸಕರು ಇರಲಿದ್ದಾರೆ. ಇನ್ನು ಮಹಾರಾಷ್ಟ್ರದ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದ ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು. BJP ನೂರ ಮೂವತ್ತೆರಡು ಸೀಟ್ಗಳಲ್ಲಿ ಗೆದ್ದಿದ್ದು ಮುಖ್ಯಮಂತ್ರಿ ಹುದ್ದೆಯನ್ನ ಪಡೆದಿದೆ. ಇನ್ನು Mahayuti ಮೈತ್ರಿಕೂಟದಲ್ಲಿ ಶಿವಸೇನೆ ಅಂದ್ರೆ Eknath Shindhe ಬಣ ಐವತ್ತೇಳು, ಎನ್ಸಿಪಿ ಅಂದ್ರೆ ಅಜಿತ್ ಪವಾರ್ ಬಣ ನಲವತ್ತೊಂದು ಸೀಟ್ಗಳನ್ನು ಹೊಂದಿವೆ. ಆದ್ರಿಂದ ಇಬ್ಬರಿಗೂ ಕೂಡ ಸಮಾನ ಅವಕಾಶವನ್ನು ನೀಡಲಾಗಿದೆ. ಇನ್ನು ಉಳಿದಂತೆ Eknath Shindhe ಗೃಹ ಖಾತೆಯ ಬೇಡಿಕೆಯನ್ನ ಈಗಾಗಲೇ BJP ತಳ್ಳಿ ಹಾಕಿದೆ. ಎನ್ಸಿಪಿ ಹಿಂದಿನ ಸರ್ಕಾರದಲ್ಲಿ ಸಚಿವರಾಗಿದ್ದವರಿಗೆ ಮತ್ತೊಂದು ಅವಕಾಶವನ್ನು ನೀಡಲಿದೆ. ಶಿವಸೇನೆಯಲ್ಲಿ ಕೆಲವು ಹೊಸ ಶಾಸಕರನ್ನ ಸಚಿವರನ್ನಾಗಿ ಮಾಡಲಾಗ್ತದೆ. ಇನ್ನು ಡೆಲ್ಲಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, BJP ಅಧ್ಯಕ್ಷ ಜೆಪಿ ನಡ್ಡಾ, ಪ್ರಧಾನಿ Narendra Modi ಜೊತೆಗೆ ಸಮಾಲೋಚನೆಯನ್ನ ನಡೆಸಿ ಮಹಾರಾಷ್ಟ್ರದ ಸಂಪುಟ ವಿಸ್ತರಣೆಗೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಯಾವ ಪಕ್ಷಕ್ಕೆ ಯಾವ ಖಾತೆ ಅಂತ BJP ಮಂಡಿಸಿದ ಸೂತ್ರಕ್ಕೆ ಶಿವಸೇನೆ, ಎನ್ಸಿಪಿ ಒಪ್ಪಿಗೆಯನ್ನ ಕೊಟ್ಟಿವೆ. ಇನ್ನು ಮೂಲಗಳ ಮಾಹಿತಿಯ ಪ್ರಕಾರ ಗೃಹ ಖಾತೆ BJP ಬಳಿಯೇ ಇರುತ್ತೆ. Eknath Shindhe ಯ ಶಿವಸೇನೆಗೆ ಲೋಕೋಪಯೋಗಿ, ನಗರಾಭಿವೃದ್ಧಿ ಖಾತೆಗಳನ್ನು ನೀಡಲಾಗ್ತದೆ. ಅಜಿತ್ ಪವಾರ್ಗೆ ಈಗಾಗಲೇ ಹಣಕಾಸು ಖಾತೆಯನ್ನು ನೀಡಲಾಗ್ತದೆ ಅಂತ BJP ಭರವಸೆಯನ್ನು ನೀಡಿದೆ. ಅದರಂತೆ ಭಾನುವಾರ ಸಂಪುಟ ವಿಸ್ತರಣೆ ನಡೆದಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಫಡ್ನವೀಸ್ ಅವರ ಕ್ಯಾಬಿನೆಟ್ ವಿಸ್ತರಣೆ ಮಾಡಿದ ನಂತರ ಸಚಿವ ಸ್ಥಾನ ಸಿಗದಕ್ಕೆ Eknath Shindhe ಬಣದ ಶಾಸಕರೊಬ್ಬರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಅಸಮಾಧಾನವನ್ನ ಓಪನ್ ಆಗಿ ವ್ಯಕ್ತಪಡಿಸಿದ್ದಾರೆ. BJP ಯ ಹತ್ತೊಂಬತ್ತು ಮತ್ತು ಶಿವಸೇನೆ ಅಂದ್ರೆ Eknath Shindhe ಬಣ, ಎನ್ಸಿಪಿ ಅಜಿತ್ ಪವಾರ್ ಬಣದ ತಲಾ ಹತ್ತು ಶಾಸಕರು ಫಡ್ನವೀಸ್ ಸಂಪುಟಕ್ಕೆ ಸಚಿವರಾಗಿ ಸೇರ್ಪಡೆಯಾಗಿದ್ದಾರೆ. ರಾಜ್ಯದಲ್ಲಿ ಡಿಸೆಂಬರ್ ಐದರಂದು Mahayuti ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಇನ್ನು ಭಾನುವಾರ ರಾತ್ರಿ ನಡೆದಂತಹ ಸಚಿವ ಸಂಪುಟ ವಿಸ್ತರಣೆಯ ಬಳಿಕ ಶಿವಸೇನೆ ಅಂದ್ರೆ Eknath Shindhe ಬಣದಲ್ಲಿ ಅಸಮಾಧಾನ ಉಂಟಾಗಿದೆ. ಸಚಿವ ಸ್ಥಾನ ಕೈತಪ್ಪಿದ ಹಿನ್ನೆಲೆಯಲ್ಲಿ ಶಾಸಕ ನರೇಂದ್ರ ಬೋಂಧೇಕರ್ ಪಕ್ಷದ ಎಲ್ಲಾ ಹುದ್ದೆಗಳಿಗೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಶಾಸಕ ನರೇಂದ್ರ ಬೋಂಧೇಕರ್ ಭಾಂದರಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಮತಗಳನ್ನು ಪಡೆದು ಮೂವತ್ತೆಂಟು ಸಾವಿರದ ಮುನ್ನೂರ ಅರವತ್ತೇಳು ಮತಗಳ ಅಂತರದಿಂದ ಜಯಗಳಿಸಿದರು. ಎದುರಾಳಿಯಾಗಿದ್ದಂತಹ Congress ನ ಪೂಜಾ ಗಣೇಶ್ ಎಂಬತ್ತೊಂಬತ್ತು ಸಾವಿರದ ಐನೂರ ಹದಿನೇಳು ಮತವನ್ನ ಪಡೆದಿದ್ರು. ಸಂಪುಟದಲ್ಲಿ ಸಚಿವ ಸ್ಥಾನ ಸಿಗುತ್ತೆ ಅಂತ ನರೇಂದ್ರ ಬೋಂಧೇಕರ್ ಅಪಾರ ನಿರೀಕ್ಷೆಯನ್ನ ಹೊಂದಿದ್ರು. ಇನ್ನು ಶಾಸಕ ನರೇಂದ್ರ ಬೋಂಧೇಕರ್ ಶಿವಸೇನೆ ಅಂದ್ರೆ Eknath Shindhe ಬಣ ಪಕ್ಷದ ಉಪನಾಯಕ ಮತ್ತು ವಿದರ್ಭ ಭಾಗದ ಪಕ್ಷದ ಸಂಯೋಜಕರಾಗಿದ್ರು. ಈ ಪ್ರದೇಶದಲ್ಲಿ ಚುನಾವಣೆಯಲ್ಲಿ BJP ನೇತೃತ್ವದ Mahayuti ಮೈತ್ರಿಕೂಟ ಅರವತ್ತೆರಡು ಕ್ಷೇತ್ರಗಳ ಪೈಕಿ ನಲವತ್ತೇಳು ಸ್ಥಾನವನ್ನ ಗೆದ್ದಿತ್ತು. ಆದ್ರಿಂದ ಶಾಸಕರು ಸಚಿವ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ರು. ಇನ್ನು ಮೂರು ಬಾರಿಯ ಶಾಸಕ, ಹೌದು, ಶಿವಸೇನೆ ಪಕ್ಷ ಮೂರು ಬಾರಿಯ ಶಾಸಕ ನರೇಂದ್ರ ಬೋಂಧೇಕರ್ಗೆ ಈ ಬಾರಿ ಸಚಿವ ಸ್ಥಾನದ ಭರವಸೆಯನ್ನು ನೀಡಿತ್ತು. ಆದರೆ ಶಿವಸೇನೆಯಲ್ಲಿ ಈಗಾಗಲೇ Eknath Shindhe ಉಪಮುಖ್ಯಮಂತ್ರಿಯಾಗಿದ್ದಾರೆ. ಭಾನುವಾರ ಪಕ್ಷಕ್ಕೆ ಹತ್ತು ಸಚಿವ ಸ್ಥಾನ ನೀಡಿದ್ದು ನರೇಂದ್ರ ಬೋಂಧೇಕರ್ಗೆ ಸಚಿವ ಸ್ಥಾನ ಕೈತಪ್ಪಿದೆ. ನರೇಂದ್ರ ಬೋಂಧೇಕರ್ಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿಲ್ಲ. ಪಕ್ಷದ ವಿವಿಧ ಹುದ್ದೆಗಳಿಗೆ ಮಾತ್ರ ರಾಜೀನಾಮೆಯನ್ನು ನೀಡಿದ್ದಾರೆ. ಅಸಮಾಧಾನ ಬಗೆಹರಿಸಲಿಕ್ಕೆ Eknath Shindhe ಯಾವ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಸಚಿವ ಸ್ಥಾನ ಸಿಗೋದಿಲ್ಲ ಅನ್ನೋದು ಖಾತ್ರಿಯಾಗ್ತಾ ಇದ್ದಂತೆಯೇ ನರೇಂದ್ರ ಬೋಂಧೇಕರ್ Eknath Shindhe ಪಕ್ಷದ ಹಿರಿಯ ನಾಯಕ ಉದಯ್ ಸಾಮಂತ್ ಮತ್ತು ಶ್ರೀಕಾಂತ್ ಶಿಂದೆಗೆ ಪಕ್ಷದ ಎಲ್ಲಾ ಹುದ್ದೆಗಳಿಗೆ ರಾಜೀನಾಮೆ ಸಲ್ಲಿಸಿ ಪತ್ರವನ್ನು ಕಳುಹಿಸಿದ್ರು. ಆದರೆ ಯಾವುದೇ ನಾಯಕರು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದರೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ BJP ಏಕಾಂಗಿಯಾಗಿ ನೂರ ಮೂವತ್ತೆರಡು ಸೀಟ್ಗಳಲ್ಲಿ ಜಯಗಳಿಸಿದೆ. ಆದರೆ ಇನ್ನೂರ ಎಂಬತ್ತೆಂಟು ಸದಸ್ಯ ಬಲದ ವಿಧಾನಸಭೆಯಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದ ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು. ರಾಜ್ಯದಲ್ಲಿ Mahayuti ಮೈತ್ರಿಕೂಟ ಸರ್ಕಾರ ರಚನೆಯಾಗಿದೆ. Devendra Fadnavis ಮುಖ್ಯಮಂತ್ರಿಗಳು. ಏನು Mahayuti ಮೈತ್ರಿಕೂಟದಲ್ಲಿ ಶಿವಸೇನೆ Eknath Shinde ಬಣ ಐವತ್ತೇಳು, ಎನ್ಸಿಪಿ ಅಜಿತ್ ಪವಾರ್ ಬಣ ನಲವತ್ತೊಂದು ಸೀಟ್ಗಳನ್ನು ಹೊಂದಿವೆ. ಆದ್ರಿಂದ ಸಂಪುಟದಲ್ಲಿ ಎರಡೂ ಪಕ್ಷಗಳಿಗೆ ತಲಾ ಹತ್ತು ಸಚಿವ ಸ್ಥಾನಗಳನ್ನು ನೀಡಲಾಗಿದೆ. ಒಟ್ನಲ್ಲಿ ಮಹಾರಾಷ್ಟ್ರದಲ್ಲಿ ಕ್ಯಾಬಿನೆಟ್ ವಿಸ್ತರಣೆ ಆಗ್ತಾ ಇದ್ದಂತೆ ಶಿವಸೇನೆಯ ಒಂದು ವಿಕೆಟ್ ಪತನವಾದಂತೆ ಕಾಣ್ತಾ ಇದೆ. ಆದರೆ ಇದನ್ನ Eknath Shindhe ಅವರು ಹೇಗೆ ನಿರ್ವಹಿಸ್ತಾರೆ, ಅವರನ್ನ ಮತ್ತೆ ಮನವೊಲಿಸಿ ಕರ್ಕೊಂಡು ಬರ್ತಾರಾ, ಏನಾಗುತ್ತೆ ಅನ್ನೋದನ್ನ ನೋಡಬೇಕು. ಆಗ್ಲೇ ಹೇಳ್ದಂತೆ ಕ್ಯಾಬಿನೆಟ್ ವಿಸ್ತರಣೆ ಇಷ್ಟು ತಡವಾಗಿ ಆಗ್ತಾ ಇರೋದಕ್ಕೆ ಮುಖ್ಯ ಕಾರಣ ಅಂತ ಅಂದ್ರೆ Eknath Shinde. ಯಾಕೆ ಅಂತ ಅಂದ್ರೆ Eknath Shinde ಅವರು ಗೃಹ ಸಚಿವ ಖಾತೆಯ ಬೇಡಿಕೆಯನ್ನ ಇಟ್ಟಿದ್ರು. ಹಾಗೆ ಶಿಂದೆ ಅವರು ಅಂದ್ರೆ Eknath Shinde ಅವರು ಈ ಒಂದು ಬೇಡಿಕೆಯನ್ನ ಅಮಿತ್ ಶಾ ಅವರ ಮುಂದೆ ಸಹ ಇಟ್ಟಿದ್ರಂತೆ. ಆದ್ರೆ ಅವರು ಗೃಹ ಖಾತೆ BJP ಬಳಿಯೇ ಇರುತ್ತೆ ಅಂತ ಸ್ಪಷ್ಟಪಡಿಸಿದ್ರು. ಹೀಗೆ ಕೆಲವೊಂದು ವಿಚಾರಗಳ ಕಾರಣ ಕ್ಯಾಬಿನೆಟ್ ವಿಸ್ತರಣೆ ಕೂಡ ತಡವಾಗಿ ಆಯಿತು. ಆದ್ರೆ ವಿಸ್ತರಣೆ ಆದ ನಂತರದಲ್ಲಿ ಶಿವಸೇನೆಯ ಅಂದ್ರೆ Eknath Shinde ಬಣದಲ್ಲಿ ಅಸಮಾಧಾನ ಮೂಡಿದೆ. ಈ ಅಸಮಾಧಾನವನ್ನ ಕಡಿಮೆ ಮಾಡುವಲ್ಲಿ Eknath Shinde ಆಗಿರಬಹುದು, BJP ಹಾಗೆ ಎನ್ ಸಿ ಪಿ ಯಾವ ರೀತಿಯ ಪಾತ್ರವನ್ನ ವಹಿಸುತ್ತೆ ಕಾದು ನೋಡಬೇಕಾಗಿದೆ. ಧನ್ಯವಾದ.